ಮಾಧ್ಯಮ ಸ್ನೇಹಿತರೆ, ಡಬ್ಲ್ಯೂ ಟಿ ಒ ವಿಶ್ವ ವಾಣಿಜ್ಯ ಒಪ್ಪಂದಕ್ಕೆ ಭಾರತ ಸರ್ಕಾರ ಸಹಿ ಹಾಕಿದ ಮೇಲೆ ಬಂಡವಾಳ ಸಾಯಿಗಳ ಬಕಾಸೂರ್ ರಾಕ್ಷರಂಗೆ ಎದುರ್ತಾರೆ. ಬಂಡವಾಳ ಸಾಯಿಗಳು ದೇವನ ಬಾದೇವಿ ಭಾಷೆಯಲ್ಲಿ ಬಕಾಸೂರರು ಬಕಾಸೂರರು ರಣದ ಥರ ಎದುರಿ ಎರಗಿ ಸಾರಿ ಎದುರಿಲ್ಲ ಎರಗಿ ಭೂಮಿನ ಕಬಳಿಸ್ತಾ ಇದ್ದಾರೆ. ಇವತ್ತು ಒಂದು ಕೇಂದ್ರ ಸರ್ಕಾರ ಎರಡು ಸಾವಿರದ ನಲವತ್ತೇಳಕ್ಕೆ ವಿಕಸಿತ ಭಾರತ, ಭಾರತವನ್ನು ಪ್ರಪಂಚದಲ್ಲಿ ಒಂದು ದೊಡ್ಡ ರಾಷ್ಟ್ರವಾಗಿ ನಿರ್ಮಾಣ ಮಾಡಬೇಕು ಅನ್ನೋದು ಅವ್ರ ಉದ್ದೇಶ ಇಟ್ಕೊಂಡು ಈಗಾಗಲೇ ಚಾಲೂ ಮಾಡ್ತಾಯಿದ್ದಾರೆ. ಅದರ ಅಂಶಗಳನ್ನ ಪರಿಶೀಲಿಸದೆ ಹೋದಾಗ ಪರಿಶೀಲಿಸ್ತಾ ಹೋದಾಗ ಯಾವುದೇ ರಾಜ್ಯದ ರಾಜಧಾನಿ ಸುತ್ತ ಇನ್ನೂರು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಭೂಮಿಯನ್ನು ಈಗಲೇ ಸ್ವಾಧೀನಪಡಿಸ್ಕೊಂಡು ರಿಸರ್ವ್ ಆಗಿ ಇಟ್ಕೋಬೇಕು ಅಂತ, ಅಂದರೆ ಬಂಡವಾಳಗಾರರಿಗೆ ಕೈಗಾರಿಕೆ ಮಾಡೋಕ್ಕೆ ಹಂಚಕ್ಕೆ. ಅದರಲ್ಲೂ ವಿಶೇಷವಾಗಿ ಪ್ರಪಂಚದಲ್ಲಿ ಬೆಂಗಳೂರು ಆಕರ್ಷಣೀಯ ಸ್ಥಳ. ಮೊದಲನೇದಾಗಿ ಬೆಂಗಳೂರು ಸುತ್ತಮುತ್ತ ಅಕ್ವೈರ್ ಮಾಡ್ಕೋಬೇಕು ಅನ್ನೋಂಥ ಉದ್ದೇಶ, ಒಂದು ನೀತಿ ಇದೆ ಕೇಂದ್ರ ಸರ್ಕಾರದ್ದು. ಇಲ್ಲಿ ಸರ್ಕಾರ ಬದಲಿರ್ಬೋದು, ಪಕ್ಷ ಬದಲಿರ್ಬೋದು ಇಲ್ಲಿ, ಆದರೆ ಕೇಂದ್ರ ಸರ್ಕಾರ ಏನು ನಿರ್ಧಾರ ಮಾಡಿದೆ ಆ ದಾರಿನ ಈ ಸರ್ಕಾರ ಕೂಡ ತುಳಿತಾ ಇದೆ. ಈಗಾಗಲೇ ಸ್ವಾಧೀನ ಪ್ರಕ್ರಿಯೆಯನ್ನು ಸಿಕ್ಕಾಬಟ್ಟೆ ಲಂಗು ಲಗಾಮಿಂದ ನಡೆಸ್ತಾ ಇದೆ. ಅದರಲ್ಲಿ ದೇವನಹಳ್ಳಿ ಚನ್ನರಾಯಪಟ್ಟಣ ಹೋಬಳಿ ಇದೆ. ಹದಿಮೂರಹಳ್ಳಿ ಗ್ರಾಮದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿಯನ್ನು ಯಾವ ಉದ್ದೇಶಕ್ಕೆಲ್ಲ, ಕೈಗಾರಿಕಾ ಉದ್ದೇಶ ಯಾರು ಕೊಡ್ತಾರೆ ಅಂತ ಹೇಳಿಲ್ಲ, ಕೈಗಾರಿಕಾ ಉದ್ದೇಶಕ್ಕೋಸ್ಕರ ಸ್ವಾಧೀನಪಡಿಸ್ಕೊಳ್ಳೋಕ್ಕೆ ಅಂತಿಮ ಅಧಿಸೂಚನೆಯನ್ನು ಹೊರಡಿಸಿದೆ ಈ ಸರ್ಕಾರ. ಈಗಾಗಲೇ ಈ ವಿಮಾನ ನಿಲ್ದಾಣ ಇದೆ, ಅಲ್ಲಿ ಎರಡು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ. ನಾಲ್ಕು ಸಾವಿರ ಎಕರೆಯನ್ನು ಈಗಾಗಲೇ ಸ್ವಾಧೀನಪಡಿಸ್ಕೊಳ್ಳಲಾಗಿದೆ. ಎರಡು ಸಾವಿರ ಮಾತ್ರ ಉಪಯೋಗಿಸ್ಕೊಂಡು ಎರಡು ಸಾವಿರ ಎಕರೆ ಹಂಗೆ ಪಾಳು ಬಿದ್ದಿದೆ. ಯಾರು ಭೂಮಿ ಕಳ್ಕೊಂಡ್ರೋ ಅದೇ ಊರಿಗೆ ಮತ್ತೆ ಪ್ರವೇಶ ಮಾಡಿ ಕೈಗಾರಿಕಾ ಅಭಿವೃದ್ಧಿಗೋಸ್ಕರ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆನ ಈಗ ತಗೊಳ್ತಿದ್ದಾರೆ. ಮತ್ತೆ ಬಿ ಜೆ ಪಿ ಸರ್ಕಾರ ಇದ್ದಾಗ ನಿರಾಣಿಯವರು ಕೈಗಾರಿಕಾ ಮಂತ್ರಿಯಾಗಿದ್ದರು. ಅವರಿದ್ದಾಗ ಪ್ರಾಥಮಿಕ ಅಧಿಕ ಸೂಚನೆ ಅಂದರೆ ಕೆ ಡಿ ಬಿ ಆ್ಯಕ್ಟ್ ಪ್ರಕಾರ twenty eight one section twenty eight ಪ್ರಕಾರ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಯನ್ನು ಸ್ವಾಧೀನ ಮಾಡೋಕ್ಕೆ ಮುಂದಾದರು. ಅಲ್ಲಿನ ರೈತರು ಎಂಬತ್ತೇಳು ಪರ್ಸೆಂಟ್ಗೆ ಹೆಚ್ಚು ಜನ ಅವ್ರ ಸಮಸ್ಯೆಗಳು ಹೇಳ್ಕೊಂಡು ಇದಕ್ಕೆ ಆಕ್ಷೇಪಣೆ ಸಲ್ಲಿಸಿದ್ದಾರೆ, ಭೂಮಿ ಕೊಡಲ್ಲ ಅಂತ. ಇವತ್ತಿಗೆ ಸಾವಿರದ ನೂರ ಎಂಬತ್ತೇಳನೇ ದಿನ ಹೋರಾಟ, ಮೂರು ವರ್ಷ ತುಂಬಿ ನಾಲ್ಕು ವರ್ಷ ನಡೀತಾ ಇದೆ. ಅಲ್ಲಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ನಾಯಕರುಗಳು ಬಂದೋಗಿದ್ದಾರೆ. ಸರ್ಕಾರದ ಜೊತೆ ಹಲವಾರು ಸುತ್ತಿನ ಮಾತುಕತೆ ಆಗಿದೆ. ಬೇರೆ ವಿವಿಧ ರೀತಿಯ ಸ್ವರೂಪದ ಹೋರಾಟಗಳು ನಡೆದಿದ್ದಾವೆ. ಅಲ್ಲಿನ ರೈತರು ವಿಷ ಕುಡ್ಕೊಳ್ಳೋಕ್ಕೂ ಮುಂದಾಗಿರುವಂಥ ಒಂದು ಘಟನೆ ನಡೆದಿತ್ತು.
ಇವತ್ತು ಕಾಂಗ್ರೆಸ್ ಪಕ್ಷ ಇಲ್ಲಿ ಅಧಿಕಾರದಲ್ಲಿದೆ, ಅವತ್ತು ವಿರೋಧ ಪಕ್ಷ. ಪ್ರಾಥಮಿಕ ಅಧಿಸೂಚನೆ ಹೊರಡಿಸುವಾಗ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವತ್ತು ವಿರೋಧ ಪಕ್ಷದ ನಾಯಕರಾಗಿದ್ದರು. ಆ ಹೋರಾಟ ಪ್ರಾರಂಭ ಬಂದಾಗ ಅವರು ಕೂಡ ಪಂತು ಹೋರಾಟದಲ್ಲಿ ಭಾಗವಹಿಸಿದರು, ಹೋರಾಟವನ್ನು ಬೆಂಬಲಿಸಿ ಮಾತಾಡಿದರು. ಬೇರೆ ಮುಖಂಡರು ಕೂಡ ಕಾಂಗ್ರೆಸ್ ಮುಖಂಡರುಗಳು ಬಂದಿದ್ದರು. ಬಲಾತ್ಕಾರವಾಗಿ ಭೂ ಸ್ವಾಧೀನ ತಗೊಳ್ಳೋಕ್ಕೆ ವಿರೋಧ ಇದೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಯಾವುದೇ ಭೂಮಿಯನ್ನು ಬಲಾತ್ಕಾರವಾಗಿ ಸ್ವಾಧೀನಪಡಿಸ್ಕೊಳ್ಳಲ್ಲ. ಈ ಚನ್ನರಾಯಪಟ್ಟಣ ಸುತ್ತಮುತ್ತ ಹದಿಮೂರು ಹಳ್ಳಿ ಸ್ವಾಧೀನಪಡಿಸಕ್ಕೆ ಹೋಗಿರೋದನ್ನ ನಾವು ರದ್ದುಪಡಿಸ್ತೀವಿ ನೋಟಿಫಿಕೇಷನ್ನ ಅಂತ ಸಿದ್ದರಾಮಯ್ಯನವರು ಮತ್ತು ಇತರ ಮುಖಂಡರು ಹೇಳಿದರು. ದೇವನಹಳ್ಳಿ ಶಾಸಕರಾಗಿರುವಂಥವ್ರು ಇವತ್ತು ಆಹಾರ ಮತ್ತು ನಾಗರಿಕ ಸ ಪೂರೈಕೆ ಸಚಿವರು, ಸರ ನಾಗರಿಕ food and civil civil supply minister. ಅವರು ಗೆಲ್ಲಕ್ಕೆ ಮುಂಚೆ, ಎಮ್ ಎಲ್ ಎ ಆಗಕ್ಕೆ ಮುಂಚೆ ನಾನು ಗೆಲ್ಲಿಸ್ಕೊಟ್ರೆ ನಮ್ಮ ಸರ್ಕಾರನೂ ಅಧಿಕಾರಕ್ಕೆ ಬರುತ್ತೆ, ಮೊದಲನೇ ಕೆಲಸ ಈ ಭೂ ಪ್ರಕ್ರಿಯೆಯನ್ನು ರದ್ದು ಮಾಡ್ತೀವಿ ಅಂತ ನಡವಳಿಕೆಯನ್ನು. ಈಗ ಮಾತು ತಪ್ಪಿಸ್ಕೊಂಡಿದ್ದಾರೆ ಅವರು. ಟ್ವೆಂಟಿ ಏಯ್ಟ್ ಒನ್ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ್ರು ಹಿಂದಿನ ಸರ್ಕಾರ. ಇವರು ಟ್ವೆಂಟಿ ಏಯ್ಟ್ ಫೋರ್ ಹೊಲಿಸಿ ಅಂತಿಮ ಮುದ್ರೆಯನ್ನು ಹೊಲಿಸಿ ರೈತರ ಸಮಾಧಿ ಮಾಡೋಕ್ಕೆ ಹೊರಟಿದ್ದಾರೆ. ಇದರ ವಿರುದ್ಧ ದೊಡ್ಡ ಹೋರಾಟವನ್ನು ಮಾಡಬೇಕು ಅಂತ ಸಂಯುಕ್ತ ಹೋರಾಟ ಕರ್ನಾಟಕ ನಾವು ನಿರ್ಧಾರ ಮಾಡಿದ್ದೀವಿ. ಸಂಯುಕ್ತ ಹೋರಾಟ ಕರ್ನಾಟಕ ಅಂದರೆ ರೈತ ಚಳವಳಿಗಳು, ದಲಿತ ಚಳವಳಿಗಳು, ಕಾರ್ಮಿಕ ಚಳವಳಿಗಳು, ಮಹಿಳಾ ಯುವಜನ ವಿದ್ಯಾರ್ಥಿ ಚಳವಳಿಗಳು, ಹಿರೇಮಠಂಥ ಹೋರಾಟಗಾರರು, ಪ್ರಗತಿಪರ ಚಳವಳಿಗಳೆಲ್ಲ ಸೇರಿ ನಾವು ಸಂಯುಕ್ತ ಕಿಸಾನ್ ಮೋರ್ಚಾದ ಭಾಗವಾಗಿ ಸಂಯುಕ್ತ ಹೋರಾಟ ಕರ್ನಾಟಕ ಅಂತ ನಾವು ಕಟ್ಕೊಂಡಿದ್ದೀವಿ. ಈ ಹೋರಾಟ ಗೆಲ್ಲೇಬೇಕು. ಬರೀ ಹದಿಮೂರು ಹಳ್ಳಿ ಹೋರಾಟ ಅಲ್ಲ, ಇದೊಂದು ಅಸ್ಮಿತೆ, ರೈತರ ಅಸ್ಮಿತೆ, ಇದು ಸಾಂಕೇತಿಕ. ಕರ್ನಾಟಕದಲ್ಲಿ ಮುಂದೆ ರಣಹದ್ದುಗಳು ಎರಗ್ತಾವಲ್ಲ, ಅದು ತಡೆ ಹಿಡಿಬೇಕು ಈಗಲೇ. ಇದನ್ನು ರದ್ದುಪಡಿಸಿದ್ರೆ ನಾವು ಮುಂದಿನ ಹೋರಾಟಕ್ಕೆ ಈ ಥರ ಸುಲಭವಾಗಿ ಕೈ ಹಾಕೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ದೇವನಹಳ್ಳಿ ಚಲೋ ಕಾರ್ಯಕ್ರಮನ ಇಟ್ಕೊಂಡ್ವಿ ಇಪ್ಪತ್ತೈದಕ್ಕೆ. ದೇವನಹಳ್ಳಿ ಚಲೋ ಅಂದರೆ ಹದಿಮೂರು ಹಳ್ಳಿ ಹೋರಾಟ ಅಲ್ಲ, ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಂದಲೂ ಮೂಲ ಮೂಲೆಗಳಿಂದಲೂ ರೈತ ಚಳವಳಿಗಾರರು, ದಲಿತ ಚಳವಳಿಗಾರರು, ಕಾರ್ಮಿಕ ಚಳವಳಿಗಾರರು, ಸಾಹಿತಿಗಳು, ಕಲಾವಿದರು, ಪ್ರಗತಿಪರ ಮುಖಂಡರುಗಳು ಕೂಡ ಅವತ್ತು ಬರ್ತಾ ಇದ್ದಾರೆ. ಈ ಸರ್ಕಾರದ ಜೊತೆ ಸಮಾಲೋಚನೆ ಆಯಿತು, ಸಂಧಾನ ಆಯಿತು. ಈಗ ನಾವು ಸಂಧಾನ ಸಮಾಲೋಚನೆ ತಯಾರಿಲ್ಲ, ಸಂಘರ್ಷಕ್ಕೆ ಇಳಿಬೇಕು ಅನ್ನೋದು ಹೊರಟಿದ್ವಿ. ಈ ಸರ್ಕಾರದ ವಿರುದ್ಧ ಸಂಘರ್ಷಾತ್ಮಕವಾಗಿ ಬೀದಿಲಿ ನಿಂತ್ಕೊಂಡು ಅಹಿಂಸಾತ್ಮಕವಾದ ಚಳುವಳಿಗಳ ಮುಖಾಂತರ ಇದನ್ನು ಮಣಿಸಲೇಬೇಕಂತ ಹೊರಟಿದ್ದೀವಿ. ಸರ್ಕಾರ ಮಣಿಲೇಬೇಕು. ಭೂಮಿ ತಂಟೆಗೆ ಬಂದಂಥ ಸರ್ಕಾರ ಉಳಿರೋದು ನೋಡಿರ್ಬೋದು. ವೆಸ್ಟ್ ಬೆಂಗಾಲಲ್ಲಿ ಮೂವತ್ತೈದು ವರ್ಷ ಸತತವಾಗಿ ಸಿ ಪಿ I M ಆಡಳಿತ ಇತ್ತು. ಟಾಟಾ ನ್ಯಾನೋ ಸಿಂಧೂರಲ್ಲಿ ಭೂಮಿ ತಳಕ್ಕೆ ಹೋದಾಗ ಹೋರಾಟ ನಡೀತು. ಆಗ ಭೂಮಿ ಕೈ ಹಾಕಕ್ಕೆ ಹೋದಂಥ ಸರ್ಕಾರ ಈ ಪತನಾಗಿ ಮೂವತ್ತೈದು ವರ್ಷ ಆದರೂ ಕೂಡ ಚೇತರಿಸ್ಕೊಳ್ಳೋಕ್ಕಾಗಿಲ್ಲ ಪಕ್ಷದಲ್ಲಿ. ಅಂದರೆ ಹೋರಾಟಗಾರರ ಪಕ್ಷನೇ. ಭೂಮಿ ಸಂಬಂಧ ಕೈ ಹಾಕಿದ್ರು, ರೈತರನ್ನ ವಿರೋಧ ಮಾಡ್ಕೊಂಡು ರೈತರ ಬದುಕಿಗೆ ಕೈ ಹಾಕಕ್ಕೆ ಹೋದರೆ ಸರ್ಕಾರಗಳು ಯಾವುವು ಕೂಡ ಉಳಿದಿಲ್ಲ, ಪತನ ಆಗಿ ಹೋದರೆ. ಅದಕ್ಕೆ ಈ ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾಯಿದ್ದೀವಿ, ಮಾತುಳಿಸ್ಕೊಳ್ಳಿ, ನೀವು ಈ ಭೂ ಪ್ರಕ್ರಿಯೆಯನ್ನು ರದ್ದು ಮಾಡಿ ಗೌರವವಾದು ಅಂತ ಹೇಳ್ತಾ ಇದ್ದೀವಿ ನಿಮ್ಮ ಮುಖಾಂತರ. ಇಲ್ಲಾಂದರೆ ಇಪ್ಪತ್ತೈದಿಂದ ಆಗುತ್ತೆ, ಬರೀ ಒಂದಿನದ ಹೋರಾಟ ಅಲ್ಲಲ್ಲಿ ನಮ್ಮ ಮಲೆನಾಡು ಪ್ರಾಥಮಿಕ ಹೇಳಿದಾಗ ಅವತ್ತು ಚಲೋ ಒಂದಿನ ಇರ್ತದೆ, ನಿರಂತರವಾಗಿ ಅನಿರ್ದಿಷ್ಟವಾದ ಧರಣಿ ಇರ್ತೀವಿ. ಇಲ್ಲ ಈ ಈ ಸ್ವಾಧೀನ ಪ್ರಕ್ರಿಯೆನ ರದ್ದುಪಡಿಸ್ಬೇಕು, ಇಲ್ಲ ನಮ್ಮ ಜೈಲಿಗೆ ಹಾಕ್ಬೇಕು, ಜೈಲಿಗೆ ನಾವು ಹೋಗಿ ರೆಡಿ ಇದ್ದೀವಿ, ಜೈಲಿಗೆ ಹಾಕ್ಬೇಕು ಅನ್ನೋದು ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಟ್ಟು ಕೂತ್ಕೊತಿದ್ದೀವಿ. ರಾಮನಗರ ಜಿಲ್ಲೆಯಲ್ಲಿ ಆ ಪ್ರಯುಕ್ತ ಇವತ್ತು ಅದೊಂದು ಪ್ರಮುಖ ಸಬ್ಜೆಕ್ಟ್ ಇಟ್ಕೊಂಡು ಮೀಟಿಂಗ್ ನಡೀತು. ಆ ಮೀಟಿಂಗಲ್ಲಿ ಇಲ್ಲಿ ಇನ್ನೂರು ಜನಕ್ಕಿಂತಲೂ ಹೆಚ್ಚು ಜನ ಈ ಜಿಲ್ಲೆಯಿಂದ ಹೋಗಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿದ್ದಾರೆ. ಹಾಗೆ ಮೈಸೂರು, ಮಂಡ್ಯ, ಚಾಮರಾಜನಗರ ಪ್ರತಿಯೊಂದು ಬೀದರು, ಗುಲ್ಬರ್ಗದಿಂದಲೂ ಕೂಡ ರೈತ ಚಳುವಳಿಗಳು ಬರ್ತಾ ಇದ್ದಾರೆ. ಇಷ್ಟು ವಿಚಾರ.